ಸಂಗ್ರಾಮ ಭಯಂಕರಿ ಸದ್ಭಕ್ತಾದಿನ ಜನ ಕಿಂಕರಿ ಮಾಣಿಕ್ಯ ಮಕುಟಾಲಂಕರಿ ಓಂಕಾರಿ ಓಂಕಾರಿ ಶಂಖಚಕ್ರಧಾರಿ ಶಂಖಚಕ್ರಧಾರಿ ಸರ್ವಾಲಂಕಾರಿ ಉದಾರಿ ಸರ್ವಾಲಂಕಾರಿ ಉದಾರಿ ವರಬಿರಿದಾಂಕಿದೆ ವರಬಿರಿದಾಂಕಿದೆ ಶಂಕಾಲಂಕೃತಿ ಪಂಕಜಾಕ್ಷಿ ಕುಂಕುಮಾಂಕಿತಾದ ದಯ ತೋರು ಶ್ರೀ ಶಂಕರಿ ತಾಯೇ ದಯ ತೋರು ದಯ ತೋರು ಶ್ರೀ ಶಂಕರಿ.
ಅಮ್ಮ ತಾಯಿ ಜಗಜ್ಜನನಿ ಲೋಕಮಾತೆ ಪೂರ್ಣ ಪ್ರಜ್ಞೆ ರಸಗಂಗೆ ಚೇತೋಹರಿ ಬಹುಭಯಹರಿ ಅಮ್ಮ ತಾಯಿ ರಕ್ಷಿಸು ತಾಯಿ ರಕ್ಷಿಸು ನಮ್ಮನ್ನ.
ಇಲ್ಲಪ್ಪ, ಅಲ್ಲಿದ್ದಾಗ ನಮ್ ಕೂಡ ಅವರು ಮಾತಾಡ್ತಿದ್ರ, ಇಲ್ಲಿ ಬಂದ್ಮ್ಯಾಗ ಒಬ್ಬರೇ ಮಾತಾಡಕತ್ರ. ಏನೋ ಹೆಚ್ಚು ಕಡಿಮೆ ಆತ್ ನೋಡು.
ಸ್ವಾಮಿ, ಹೆಚ್ಚು ಕಡಿಮೆ ಆಗಿ ಹೇಳಿದ್ದಲ್ಲ,
ಏನಾತೆ ಮತ್ತೆ ಯಾಕೆ ಆ ಕಡೆ ನೋಡ್ಕೊಂಡು ಏನೇನು ಹೇಳಕತ್ತೀರಿ?
ನಾನು ತಾಯಿಯ ಧ್ಯಾನ ಮಾಡಿದ್ದು.
ತಾಯಿ ಎಲ್ಲದಲ್ಲ ಅಲ್ಲಿ
ಇಲ್ಲಿದ್ದಾಳೆ, ಮಾತೆಯ ಮಂದಿರ ಇದು.
ಮಾತೆ.
ಮಾತೆಯ ಮಂದಿರಕ್ಕೆ ಬಂದದ್ ನಾವು.
ಹಾ ಹಾ, ಆದ್ರೂ ನೀವು ಮಾತಾಡೋದು ಮಾತೆ ಮಾತಾಡಂಗಿಲ್ಲ.
ಹಾಗಂತ ತಾಯಿ ಇಲ್ಲ, ಗುಡಿಯಲ್ಲಿಲ್ಲ, ಅಮ್ಮ ಗುಡಿಯಲ್ಲಿಲ್ಲ, ತಿರುಗಾಟಕ್ಕೆ ಹೋಗಿದ್ದಾಳೆ.
ಹೊರಗಡೆ ಎಲ್ಲೋಗಲ್ಲ. ಯಾವ ಜಾತಿ ಹೆಣ್ಮಗಳ ಅವಳ?
ಯಾಕೆ?
ನಮ್ಮ ಕಡೆ ಮುಸ್ಸಂಜೆ ಆದ್ಮೇಲೆ ಮನೆಯಿಂದ ಹೆಣ ಮಕ್ಕಳು ಹೊರಗೆ ಹೋಗಂಗಿಲ್ಲ.
ಹಾ
ಅವಳು ಹೋಗ್ತಾಳಂತ ಅಂದ್ರೆ ಬಿಲಸ್ಬಿಟ್ಟಳೇನೆ.
ಹಾಗಲ್ಲ, ಅವಳಿಗೆ ಹಾಗೆಲ್ಲ ಹೇಳ್ಬಾರ್ದು ಸ್ವಾಮಿ.
ಅದೊಂದು ಶಬ್ದ ಈ ಬದಿದೆ ಹಾಕುದೇನೆ.
ತಿಳುವಳಿಕೆ ಇಲ್ಲದೆ ಹೇಳಿದ್ದೀರಿ, ತಪ್ಪಿಲ್ಲ ಸ್ವಾಮಿ.
ಹಾ ಹಾ ಹಾ, ಯಾರ ಅಮ್ಮ?
ಮಾತೆ ಅಂದ್ರೆ ಯಾರು?
ನಿಮ್ಮ ಅವ್ವ?
ನನ್ನ ತಾಯಿ ಅಲ್ಲ, ಪ್ರಪಂಚಕ್ಕೆ ಎಲ್ಲರಿಗೂ ತಾಯಿಯವಳು ಅಂದ್ರೆ ಜಗನ್ಮಾತೆ, ಜಗದ್ರಕ್ಷಕಿ ಆತೆ.
ಹಾ, ದೇವ್ರ ಸುದ್ದಿ ಹೇಳಕತ್ತೀನೆ.
ಹಾ
ಏ ನಿನ್ನ ಭಾಷೆ ಒಳಗೆ ನಂಗೆ ತಲೆ ಬಿಸಿ ಆಗ್ತ ಅಲ್ಲ.
ನೋಡಿ,
ಅವಳು ಇಲ್ಲ ಹೊರಗಡೆ ಹೋಗ್ಯಾಳಂದ್ರೆ ಹೇಳೋರು ಕೇಳೋರು ಇಲ್ಲ ಅಂತ ಕೇಳ್ದೆ ನಾನು.
ನಾವು ಬಂದಾಗ ಧ್ಯಾನ ಮಾಡಿದ್ವಿ. ಹೌದು. ಹಾ,
ಎದೆ ಇವಳಾದ್ರೆ ಇವಳಿಗೆ ಹೇಳೋರು ಕೇಳೋರು ಇಲ್ಲ,
ಇವಳೇ ಎಲ್ಲರನ್ನು ಹೇಳುವವಳು ಕೇಳುವವಳು.
ಮತ್ತೆ ಅವಳಿಗೆ ಯಾರು ಹೇಳ್ಕೊಳ್ತಾರ?
ನೋಡಿ, ಮಾತೆಯ ಗುಡಿ ಕಾಣ್ತಾ ಉಂಟು, ಬಾಗಿಲು ಹಾಕಲಿಲ್ಲ.
ಹಾ ಹಾ ಹಾ,
ಹಾಗಾದ್ರೆ ಮಾತೆ ತಿರುಗಾಟಕ್ಕೆ ಹೋಗಿದ್ದಾಳೆ, ಲೋಕ ಸಂಚಾರಕ್ಕೆ ಹೋಗಿದ್ದಾಳೆ ಅಂತ ಆಯ್ತು.
ಹೌದನೆ?
ಬರುವ ಸಮಯ ಆಯ್ತು.
ಹಾ, ಏನೇ
ಆದ್ರೆ ನೀವೊಂದು ಕೆಲಸ ಮಾಡ್ಬೇಕೀಗ, ಗುಡಿಯೊಳಗೆ ಹೋಗಿ ನೀವು ಕೂತ್ಕೊಳ್ಬೇಕು.
ಅಲ್ಲ ಅದ್ರೊಳಗ ಅವಳ ಜಾಗದಾಗ ನಾನು ಏ
ಹಾ, ನೀವಿರ್ಬೇಕು. ಬಾಗಿಲು ಹಾಕಿ ಅಗಳಿ ಹಾಕಿ ಕೂತ್ಕೊಳ್ಬೇಕು ಒಳಗಡೆ.
ಬಾಗಿಲು ಹಾಕೋಬೇಕ?
ಹಾ, ಮಾತೆ ಬರ್ತಾಳೆ.
ಕೊನೆಗೆ ಅವಳು ಬಂದ್ರೆ? ಹಾ
ಯಾರ ಒಳಗಡೆ ಇದ್ದದ್ದು ಬಾಗಿಲು ತೆಗಿ ಅಂತ ಹೇಳ್ತಾಳೆ.
ಹಾ ಹಾ, ನೀವು ಓದ್ದವ್ರು ಇನ್ನೊಬ್ರು ಮನೆ ಹಾಳು ಮಾಡ್ತೀರಿ ನೀವು.
ತೆಗೆಯುವುದಿಲ್ಲ. ತೆಗಿಬೇಕ? ಹಾ,
ಅವಳ ಜಾಗದಾಗ ನಾ ಕೂತು ಬಾಗಿಲು ಹಾಕೊಂಡು ಅವಳು ಬಂದು ಕದ ತೆಗಿಯಾಕ ಕರೆದ್ರೆ ನಾ ತೆಗಿಯಂಗಿಲ್ಲ, ಹೊರಗೆ ಬರಂಗಿಲ್ಲ ಹೇಳ್ಬೇಕನ?
ತೆಗೆಯುವುದಿಲ್ಲ ಹೇಳ್ಬೇಕು. ಹಾ, ಅಯ್ಯೋ ಹಾಗಲ್ಲ ಹಾಗಲ್ಲ, ತನಗೆ ಅನುಗ್ರಹಿಸುವುದು ಅನುಗ್ರಹಿಸಿದ ಮೇಲೆ ಹೊರ ಬರ್ತೇನೆ ಅಂತ.
ಅಂದ್ರೆ ನಾ ಅತಿಕ್ರಮಣ ಮಾಡ್ಕೊಳ್ಳೋದು. ಹಾ, ಓ ಹಂಗ ನಾವು ಕೇಳಿದ್ದವಳು ಕೊಡ್ಬೇಕು.
ತನಗೆ ವಿದ್ಯೆ ಬುದ್ಧಿ ಎಲ್ಲವದನ್ನು ತಾಯಿ ನೀನ್ ಧಾರೆ ಎರೆದ್ರೆ ನಿನ್ನ ಗುಡಿಯಿಂದ ಹೊರಬರ್ತೇನೆ ಅಂತ ಹೇಳ್ಬೇಕು.
ಇಷ್ಟು ಮಾಡಿದ್ರೆ ನೀವು ನಗಾಡ್ತಾ ಇರ್ತೀರನ್ನ.
ಎಲ್ಲವನ್ನೂ ಅನುಗ್ರಹಿಸ್ತಾಳೆ. ನಗಾಡ್ತಾ ಇರ್ತೇನೆ, ನೀವು ದೇವಿ ಬೈತಾ ಇರಬಾರ್ದು, ದೇವಿ ಧ್ಯಾನ ಮಾಡ್ತಾ ಇರ್ಬೇಕು. ಆಯ್ತು.
ಯಾವ್ದು ಎಲ್ಲಿ ಬೋಯ್ದಿದ್ದೆ ನಾನು?
ಅಲ್ಲ, ಗುಡಿಯೊಳಗೆ ಕುತ್ಕೊಂಡು ಹೆಂಡತಿ ಎಲ್ಲೋದ್ಲು ಅಲ್ಲೋದ್ಲು ಅಂತ ನೋಡ್ತಾ ಇರಬೇಡಿ, ನಿಮಗಾಗಿ ನಾನು ಕಾಯ್ತಾ ಇರ್ತೇನೆ.
ನೀ ನನ್ನ ಇಲ್ಲಿ ಒಳಗೆ ಕುಂದ್ರಿಸಿ ಓಡೋಗ್ತೀನಿ.
ಅಯ್ಯೋ ಸ್ವಾಮಿ,
ಬಿಟ್ಬೇಡ.
ಮತ್ತು ಜೋರು ಮಾಡ್ತೇನೆ.
ಮುಟ್ಟಾಕ ನಾ ಹಟ್ ಕಡೆ ಯಾರನ್ನೆಲ್ಲ ಈಗ ನೋಡ, ನೀ ಅಳಬಾರ್ದು.
ಮೋಹದನಲ್ಲ. ಇಲ್ಲ, ನಗಾಡ್ತಾ ಇರ್ತೇನೆ, ಅಲ್ಲೇ ಇರ್ತೇನೆ.
ಅಟ್ಟಕಾಗ ನಾ ಕುಂದಿರ್ತೀನಿ ಒಳಗ. ಅವಳು ಬಂದ್ರೆ ಬಾಗಿಲು ತೆಗಿಯಂಗಿಲ್ಲ, ಕೇಳದ್ ಕೊಟ್ಟ ಮ್ಯಾಗ ತೆಗಬೇಕ.
ಖಂಡಿತ ಸ್ವಾಮಿ.
ಅವಳು ಒಟ್ಟಿಗೆ ಪಾಕ ಅವ್ರ ಅಪ್ಪರ್ ಬಂದ್ರು ಬಿಡಂಗಿಲ್ಲ ನಾನು.
ಆಯ್ತು ಆಯ್ತು.
ಬಂದಳು ಕಾಳಿಯಾಲಯಕ್ಕೆ, ಬಂದಳು ಕಾಳಿಯಾಲಯಕ್ಕೆ, ಬಂದು ನಿಂದಳು ಬಾಗಿಲ ತೆಡೆಗೆ, ಬಂದು ನಿಂದಳು ಬಾಗಿಲ ತೆಡೆಗೆ, ಮಂದಿರದೊಳಗಿಬ್ಬರ್ಯಾರು ಯಾಕಿಲ್ಲಿ? ಐತಂದೆಯು ತೆರೆಬೇಗ ಇಕ್ಕಿಗ ಕದವನ್ನು.
ಪುರ ಸಂಚಾರಕ್ಕಾಗಿ ಹೀಗೆ ತಿರುಗಾಡುವುದಕ್ಕೆ ಹೋದವಳು ನಾನು. ಪುರ ಸಂಚಾರವನ್ನು ಮುಗಿಸಿ ಮತ್ತೆ ನನ್ನ ಗುಡಿಯನ್ನ ಸೇರಿಕೊಳ್ಳಬೇಕೆನ್ನುವಂತಹ ಕಾರಣಕ್ಕಾಗಿ ಹೀಗೆ ಬಂದು ನೋಡ್ತೇನೆ. ಆಶ್ಚರ್ಯವೇ ಹೌದು. ಹೋಗುವಾಗ ಗುಡಿಯ ಬಾಗಿಲು ತೆರೆದಿತ್ತು, ಆದ್ರೆ ಈಗ ನಾನು ಬರುವಾಗ ಗುಡಿಯ ಬಾಗಿಲು ಹಾಕಿದೆ. ಹಾಗಿದ್ರೆ ಏನರ್ಥ? ಗುಡಿಯ ಒಳಗಡೆ ಯಾರೋ ಪ್ರವೇಶ ಮಾಡಿದ್ದಾರೆ ಎನ್ನುವುದು ಸ್ಪಷ್ಟವಲ್ವಾ? ಹಾಗಿದ್ರೆ ಯಾರು ಯಾಕೆ ಬಂದಿದ್ದಾರೆ ಎನ್ನುವುದನ್ನೆಲ್ಲ ತಿಳಿದುಕೊಳ್ಳಬೇಕಲ್ಲ. ಅವರನ್ನೇ ಕರೆದು ಮಾತಾಡಿಸ್ತೇನೆ ನೋಡುವ. ಯಾರಯ್ಯ?
ನಾನ್ರಿ ಕುಳೂರ್ ಕಾಳ.
ಕೋಳೂರು ಕಾಳನ?
ಹಾ,
ಯಾಕೆ ಗುಡಿಯ ಒಳಗಡೆ ಹೋಗಿದ್ಯಾ ನೀನು?
ಹೆಂಡ್ರಿ ನಂಗ ವಿದ್ಯಾ ಬುದ್ಧಿ ಇಲ್ಲ ಅಂತ, ನಿಮ್ ಕೊಡೋಣ ಆಯ್ತಂತ ನೀವು ಕೊಡ್ತೀರಂತ.
ಹಾ ಹಾ
ನೀವು ಕೊಟ್ರಟ್ಟೆ ಬಾಗಿಲು ತೆಗಿತೀನಿ, ಎಲ್ಲ ಬಾಗಿಲು ಹಾಕ ಅಗಳಿ ಕುಂತ್ರ ಕಾಳವನ ಗುಡಿ ಹೋಗಿ ಕೋಳೂರು ಕಾಳಿನ ಗುಡಿ ಆಗ್ತೈತಿ ಈಗ.
ಹಾ ಹಾ ಹ್ಮ್ ಸರಿ, ಇವ ಯಾರು ಎನ್ನುವುದು ಅರ್ಥವಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು. ನನ್ನ ಭಕ್ತಿಯಾದಂತಹ ವಿದ್ಯಾಧರಿಯ ಗಂಡ ಈತ. ಇವನಿಗೆ ಬೇಕಾಗಿದೆ ಜ್ಞಾನ, ಆ ಕಾರಣಕ್ಕಾಗಿ ಒಳಪ್ರವೇಶ ಮಾಡಿದ್ದಾನೆ. ಸರಿ, ಭಕ್ತರನ್ನು ಉದ್ಧರಿಸಬೇಕಾದ್ದು ತಾಯಿಯಾಗಿ ನನ್ನ ಕರ್ತವ್ಯ ಅಲ್ವೇ? ಅವನಲ್ಲಿಯೇ ಮಾತಾಡ್ತೇನೆ. ಅಯ್ಯ, ನಿನಗೆ ಜ್ಞಾನವನ್ನ ಕರುಣಿಸ್ತೇನೆ, ಬಾಗಿಲನ್ನು ತೆರಿ.
ಏನೇ ಯಾಕೆ ತೆಗೆದು ಹೊರಗೆ ಬರ್ಬೇಕಲ್ಲ?
ಹೌದು, ಬರುವುದಕ್ಕಾಗುವುದಿಲ್ವಾ?
ಅಂದ್ರೆ ನಾ ಹೊರಗೆ ಬಂದು ನೀವು ಒಳಗೆ ಬಂದು ಕುಂತು ಬಿಡ್ತೀರಿ. ಏನು ಶಾಣೆತನ ತೋರಿಸ್ತೀರನೆ?
ಸರಿ, ಒಂದು ಕೆಲಸ ಮಾಡು, ನಿನಗೆ ವಿದ್ಯೆ ಬೇಕಾ?
ಏನ ನಂಗೆ ಇದ್ದೆ ಕೊಡ್ರಿ. ಹಾ
ಸರಿ, ಅದನ್ನು ನಾನು ನಿನಗೆ ಅನುಗ್ರಹಿಸ್ತೇನೆ.
ಹಾ,
ಕಾಣುವಂತಹ ಗವಾಕ್ಷಿಯಲ್ಲಿ ನಿನ್ನ ನಾಲಿಗೆಯನ್ನ ಚಾಚು.
ಗಸಕ್ಕನ ಎಳೆದು ಬಸಕ್ಕನ ಕೊಯ್ಬೇಕಂತ ಮಾಡಿರನೆ.
ಅಲ್ಲಪ್ಪ, ನಿನ್ನ ನಾಲಿಗೆಯ ಮೇಲೆ ಬೀಜಾಕ್ಷರಗಳನ್ನ ಬರೆಯುತ್ತೇನಂತೆ.
ಹಾ, ಬರ್ಯಾಕ ಮತ್ತೇನು ಜಾಗ ಇಲ್ಲನೆ,
ಇಲ್ಲ, ನಿನ್ನ ನಾಲಿಗೆ ಮೇಲೆ ಬರಿಬೇಕು.
ಒಗಾಯಿಸ್ಬಿಡ್ತೀರಿ.
ಅಸ್ತಿ ಕಸ್ತಿ ಕ್ವಾ ವಿಶೇಷತಃ. ಇಂದು ಶೇಖರ ನರಸಿಯ ಕೃಪೆ ಹೊಂದಿದ ಮಾತ್ರದಲ್ಲಿ ಕಾಳನು, ಇಂದು ಶೇಖರ ನರಸಿಯ ಕೃಪೆ ಹೊಂದಿದ ಮಾತ್ರದಲ್ಲಿ ಕಾಳನು, ಚಂದ್ರದೇವನ ದಿವ್ಯ ಕಾಂತಿಯೊಳಂದು ಶೋಭಿಸೆ, ಚಂದ್ರದೇವನ ದಿವ್ಯ ಕಾಂತಿಯೊಳಂದು ಶೋಭಿಸೆ ಗಾಡಿದ ಮಾಣಿಕ್ಯ ವೀಣಾ ಮುಖಲಾಲಯಂತಿ, ಮಾಣಿಕ್ಯ ವೀಣಾ ಮುಖಲಾಲಯಂತಿ, ಮದಾಲತ ಮಂಜುಳ ವಾಗ್ವಿಲಾಸ, ಮಹೇಂದ್ರ ನೀಲದ್ಯುತಿ ಕೋಮಲಾಂಗಿ, ಮಾತಂಗ ಕನ್ಯಾ ಮನಸಾ ಸ್ಮರಾಮಿ, ಮಾತಂಗ ಕನ್ಯಾ ಮನಸಾ ಸ್ಮರಾಮಿ. ಚತುರ್ಭುಜಿ ಚಂದ್ರಕಲಾವತಂಸೆ, ಕುಚೋನ್ನತೆ ಕುಂಕುಮರಾಗ ಶೋಣಿ, ಪುಂಡ್ರೇ ಪಾಶಾಂಕುಶ ಪುಷ್ಪ ಬಾಣೇಗಸ್ತೆ, ನಮಸ್ತೆ ಜಗದೇಕ ಮಾತಃ. ನಮಸ್ತೆ ನಮಸ್ತೆ ಜಗದೇಕ ಮಾತಃ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ, ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ. ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕಲ್ಯಾಣಿ ಕದಂಬವನವಾಸಿನಿ. ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ, ಕುರ್ಯಾತ್ ಕಟಾಕ್ಷಂ ವಂದೇ ತಾಂ ಕದಂಬವನವಾಸಿನಿ. ನಮಸ್ತೆ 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 ಜಗದೇಕ ಮಾತಗ. ಆ.